ಪ್ರದರ್ಶನ ಮಾಡ್ತಾ
ಅರಣ್ಯ ಇಲಾಖೆಯಲ್ಲಿರುವ ವಿವಿಧ ಅಧಿಕಾರಿ ಹುದ್ದೆಗಳಿಗೆ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವೀಧರರನ್ನ ನೇರ ನೇಮಕಾತಿ ಮಾಡಿ ಎಂದು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳು ಇರುವಕ್ಕಿ ವಿಶ್ವವಿದ್ಯಾಲಯದಿಂದ ಮೆರವಣಿಗೆಯ ಮೂಲಕ ಆನಂದಪುರ ಬಸ್ ನಿಲ್ದಾಣದವರೆಗೆ ಕಾಡಿನ ಕಾಡಿನ ಮಕ್ಕಳು ಬೀದಿಗೆ ಬಿದ್ದರು. ಅರಣ್ಯಶಾಸ್ತ್ರ ಓದುವವರಿಗೆ ಅರಣ್ಯ ಕಾಯುವ ಹಕ್ಕಿಲ್ಲವೇ? ಅರಣ್ಯ ವಿದ್ಯಾರ್ಥಿಗಳ ರೋದನ ರೋದನ ಮುಗಿಯದ ಕಥನ ಎನ್ನುವ ಘೋಷಣೆಗಳನ್ನು ಕೂಗುತ್ತಾ ಆಗಮಿಸಿ ಆನಂದಪುರ ಬಸ್ ನಿಲ್ದಾಣದಲ್ಲಿ ಬೀದಿ ನಾಟಕ ಮಾಡಿದರು. ಪ್ರತಿಭಟನೆಯಲ್ಲಿ ಸುಮಾರು ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗಿಯಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಈ ಪ್ರತಿಭಟನೆ ಸಾಗರ ತಾಲೂಕಿನ ಆನಂದಪುರ ಬಸ್ ನಿಲ್ದಾಣದಲ್ಲಿ ಈ ಪ್ರತಿಭಟನೆ ನಡೆದಿದ್ದು, ಪ್ರತಿಭಟನೆಯಲ್ಲಿ ಅಮರನಾಥ್, ಮಂಜುನಾಥ್, ಲಕ್ಷ್ಮಿ ಸೇರಿದಂತೆ ಅರಣ್ಯಶಾಸ್ತ್ರ ಪದವೀಧರ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಇಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ. ಅವ್ರಿಗೆ ಸಹ ಒಂದು ಸ್ವಾಗತವನ್ನು ಕೋರ್ತೀನಿ. ಮೊದಲೇದು ಈಗ ನಾಟಕ ಮಾಡೋರು ಬನ್ನಪ್ಪ.
ಈ ಬೇಡಿಕೆಯನ್ನ ಸರ್ಕಾರಕ್ಕೆ ತಲುಪಿಸ್ಲಿ ಅಂತ ಹೇಳ್ಬಿಟ್ಟು ನಾವುಗಳು ಈ ಒಂದು ಮನೆ ಮೆಮೊರಂಡಮ್ನ ಮತ್ತೆ ನಮ್ಮ ಉಪ ತಹಶೀಲ್ದಾರ್ ಸರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ಗೆ ಕೊಡ್ತಾ ಇದ್ದೀವಿ. ಆ, ಇದರ ಮೂಲ ಉದ್ದೇಶ ನಮ್ಮ ಬೇಡಿಕೆ ಏನಂತಕ್ಕಂಥದ್ದು ಸರ್ಕಾರಕ್ಕೆ ಮುಟ್ಲಿ ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿರುತ್ತೆ. ಆದ್ರಿಂದ ಸರ್, ನೀವು ದಯವಿಟ್ಟು ಈ ಒಂದು ಮೆಮೊರಂಡಮ್ನ ಸರ್ಕಾರಕ್ಕೆ ತಲುಪಿಸಿ ನಮ್ಮ ಒಂದು ಬೇಡಿಕೆಗಳನ್ನ ನೀವು ನಮ್ಮ ಪರವಾಗಿ ನೀವು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ ಸರ್.
ಇಲ್ವಾ?
ಮತ್ತೆ A C F, D Y R F ಈ ಮೂರು ಪೋಸ್ಟ್ಗಳಲ್ಲಿ ನಮಗೆ ಸೋಲ್ ಎಲಿಜಿಬಿಲಿಟಿ ಫಾರೆಸ್ಟ್ ಡಿಗ್ರಿಯನ್ನೇ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೀಗ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇಲ್ಲಿ ಒಂದು ನಮ್ಮ ಅಳಿವನ್ನು ಇದು ಇದು ನಮ್ಮೊಂದು ಆಲಿಸ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಮಾಧ್ಯಮ ಮಿತ್ರರು ಸಹ ಇಲ್ಲಿ ಒಂದು ಹಾಜರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇವೆ ಸರ್. ಇದು ಮೊದಲನೇದಾಗಿ ಮೆಮೊರಂಡಮ್ ಕೊಡೋದ್ರ ಮೂಲಕ ನಾವು ಒಂದು ನಮ್ಮ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಮೆಮೊರಂಡಮ್ ಸರ್ ಇಲ್ಲಿ ಸಲ್ಲಿಸುವ ಮನವಿ ಏನೆಂದರೆ, ವೃತ್ತಿಪರ ಅರಣ್ಯಶಾಸ್ತ್ರ ಆ, ಪದವೀಧರರ ಸಾಮರ್ಥ್ಯ ಮತ್ತು ಅಗತ್ಯತೆಯನ್ನು ಅರಿತುಕೊಂಡ ಸರ್ಕಾರವು ಎರಡ್ ಸಾವಿರದ ಮೂರರಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ವಲಯ ಅರಣ್ಯಾಧಿಕಾರಿ ಹುದ್ದೆಗೆ ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನು ಒದಗಿಸಿದ ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ವಲಯ ಅರಣ್ಯಾಧಿಕಾರಿ ಹುದ್ದೆಗೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ರಷ್ಟು ಹೆಚ್ಚಿಸಲಾಯಿತು.
ಕೆಳ ಕೆಳಗಿಡಿ.
ಮತ್ತು ಕರ್ನಾಟಕ ಅರಣ್ಯ ಇಲಾಖೆ ಸೇವೆ ತಿದ್ದುಪಡಿ ನಿಯಮಗಳ ಅಡಿಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಸ್ತಾಪಿಸಲಾದ ಹೊಸ ಕರಡು ಕರಡು ನಿಯಮಗಳಲ್ಲಿ ಬಿ ಎಸ್ ಸಿ ಅರಣ್ಯಶಾಸ್ತ್ರದ ಪದವೀಧರರಿಗೆ ವಲಯ ಅರಣ್ಯಾಧಿಕಾರಿ ಹುದ್ದೆ ನೇರ ನೇಮಕಾತಿಯಲ್ಲಿ ಮೊದಲಿದ್ದ ಶೇಕಡ ಎಪ್ಪತ್ತೈದರ ಮೀಸಲಾತಿಯನ್ನು ಶೇಕಡ ಐವತ್ತಕ್ಕೆ ಕಡಿ ಕಡಿಮೆಗೊಳಿಸಲಾಗಿರುತ್ತದೆ. ಮೇಲ್ಕಂಡ ಆದೇಶದ ವಿರುದ್ಧವಾಗಿಯೂ ಮತ್ತು ಶ್ರೀ ಟಿ ಎಂ ವಿಜಯ್ ಭಾಸ್ಕರ್ ಅವರ ಉಪ ವಲಯ ಅರಣ್ಯಾಧಿಕಾರಿ ಹುದ್ದೆ ನೇರ ನೇಮಕಾತಿಯನ್ನು ತೆಗೆದು ಶೇಕಡ ಅಂಡ್ ಅಂದ್ ಶೇಕಡ ಹನ್ನೆರಡರಷ್ಟು ಆಡ್ ಹುದ್ದೆಗಳನ್ನು ಮುಂಬಡ್ತಿ ಹುದ್ದೆಯನ್ನಾಗಿ ಪರಿವರ್ತಿಸಬೇಕೆಂಬುದರ ಕುರಿತಾಗಿ ಸಲ್ಲಿಸಿದ್ದ ಹದ್ನ ಎಂಟನೆಯ ಹಿಂದಿನ ಎಂಟನೇ ಆಡಳಿತ ಸುಧಾರಣಾ ವರದಿಯನ್ನು ಅಧ್ಯಾಯ ನಾಲ್ಕರ ಅಧಿಸೂಚನೆ ಸಂಖ್ಯೆ ಎಂಬತ್ತೊಂದರ ವಜಾಗೊಳಿಸುವಂತೆ ಈ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ನಡೆದ ನಮ್ಮ ಪ್ರತಿಭಟನೆಯನ್ನು ನಾವು ವಿಶೇಷ ಸಮಿತಿಯನ್ನು ರಚಿಸುವುದರ ಮೂಲಕ ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಆಶ್ವಾಸನೆ ನೀಡಿತ್ತು. ಆದರೆ ಈವರೆಗೆ ರಾಜ್ಯ ಸರ್ಕಾರವಾಗಲಿ ಅಥವಾ ರಚಿಸಿದ ಸಮಿತಿಯಿಂದಾಗಲಿ ಯಾವುದೇ ರೀತಿಯ ವರದಿ ಅಥವಾ ಅಧಿಸೂಚನೆ ಹೊರಬಂದಿರುವುದಿಲ್ಲ. ಈ ಸಂದರ್ಭದಲ್ಲಿ ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳ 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 ಸಮಸ್ಯೆಗಳನ್ನು ತಮ್ಮ ಗಮನಕ್ಕೆ ತರುವುದು ಕರ್ನಾಟಕ ರಾಜ್ಯ ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳು ಮತ್ತು ಮೂಲಕ ಇಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ. ಅವ್ರಿಗೆ ಸಹ ಒಂದು ಸ್ವಾಗತವನ್ನು ಕೋರ್ತೇನೆ. ಮೊದಲೇದು ಈಗ ನಾಟಕ ಮಾಡೋರು ಬನ್ನಪ್ಪ. ಈ ಬೇಡಿಕೆಯನ್ನ ಸರ್ಕಾರಕ್ಕೆ ತಲುಪಿಸ್ಲಿ ಅಂತ ಹೇಳ್ಬಿಟ್ಟು ನಾವುಗಳು ಈ ಒಂದು ಮನೆ ಮೆಮೊರಂಡಮ್ನ ಮತ್ತೆ ನಮ್ಮ ಉಪ ತಹಶೀಲ್ದಾರ್ ಸರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ಗೆ ಕೊಡ್ತಾ ಇದ್ದೀವಿ. ಆ, ಇದರ ಮೂಲ ಉದ್ದೇಶ ನಮ್ಮ ಬೇಡಿಕೆ ಏನಂತಕ್ಕಂಥದ್ದು ಸರ್ಕಾರಕ್ಕೆ ಮುಟ್ಲಿ ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿರುತ್ತೆ. ಆದ್ರಿಂದ ಸರ್, ನೀವು ದಯವಿಟ್ಟು ಈ ಒಂದು ಮೆಮೊರಂಡಮ್ನ ಸರ್ಕಾರಕ್ಕೆ ತಲುಪಿಸಿ ನಮ್ಮ ಒಂದು ಬೇಡಿಕೆಗಳನ್ನ ನೀವು ನಮ್ಮ ಪರವಾಗಿ ನೀವು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ ಸರ್.
ಇಲ್ವಾ?
ಮತ್ತೆ A C F, D Y R F ಈ ಮೂರು ಪೋಸ್ಟ್ಗಳಲ್ಲಿ ನಮಗೆ ಸೋಲ್ ಎಲಿಜಿಬಿಲಿಟಿ ಫಾರೆಸ್ಟ್ ಡಿಗ್ರಿಯನ್ನೇ ಮಾಡಬೇಕಂತ ಹೇಳ್ಬಿಟ್ಟು ನಾವೀಗ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇಲ್ಲಿ ಒಂದು ನಮ್ಮ ಅಳಿವನ್ನು ಇದು ಇದು ನಮ್ಮೊಂದು ಆಲಿಸ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಮಾಧ್ಯಮ ಮಿತ್ರರು ಸಹ ಇಲ್ಲಿ ಒಂದು ಹಾಜರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು.